ಚಪಾತಿ ತಿನ್ನುವುದರಿಂದ ಇರುವ ಹಲವಾರು ಪ್ರಯೋಜನಗಳು ಅನೇಕರಿಗೆ ಇಂದಿಗೂ ತಿಳಿದಿಲ್ಲ. ಕೇವಲ ಒಂದು ಚಪಾತಿ ಅಥವಾ ರೊಟ್ಟಿಯಲ್ಲಿ ಎಲ್ಲಿಲ್ಲದ ಪೋಷಕಾಂಶಗಳು ಅಂದರೆ vitamin B1, B2, B3, B6 ಮತ್ತು ವಿಟಮಿನ್ B9, ಹಾಗೆಯೇ ಕಬ್ಬಿಣದ ಅಂಶ, ಕ್ಯಾಲ್ಸಿಯಂ, ಫಾಸ್ಫರಸ್, ಮ್ಯಾಗ್ನೀಷಿಯಂ ಮತ್ತು ಪೊಟ್ಯಾಷಿಯಂನ ಎಲ್ಲ ಅಂಶಗಳು ತುಂಬಿ ತುಳುಕಾಡುತ್ತವೆ. ಇಷ್ಟೇ ಅಲ್ಲದೆ ನಮ್ಮ ಜೀರ್ಣಾಂಗದ ಆರೋಗ್ಯಕ್ಕೆ ಸಹಕಾರಿಯಾದ ನಮ್ಮ ದೇಹದ ರಕ್ತದಲ್ಲಿನ ಕೊಬ್ಬಿನ ಅಂಶವನ್ನ ಕಡಿಮೆ ಮಾಡುವ ಮತ್ತು ಮಲಬದ್ಧತೆಯನ್ನ ನಿವಾರಣೆ ಮಾಡುವ ಅಗತ್ಯವಾದ ಫೈಬರ್ನ ಅಂಶವೂ ಕೂಡ ರೋಟಿ ಅಥವಾ ಚಪಾತಿಯಲ್ಲಿ ತುಂಬಿದೆ. ಅಗಾಧವಾದ ಕಾರ್ಬೋಹೈಡ್ರೇಟ್ಗಳನ್ನು ಹೊತ್ತು ನಿಮ್ಮನ್ನು ಅನೇಕ ಗಂಟೆಗಳ ಕಾಲ ಹಸಿವೆ ಮುಕ್ತರನ್ನಾಗಿ ಮಾಡುವ ಶಕ್ತಿ ರೋಟಿಗಳಿಗೆ ಮತ್ತು ಚಪಾತಿಗಳಿಗೆ ಇದೆ. ಇವುಗಳನ್ನು ನೀವು ಯಾವುದೇ ಎಣ್ಣೆಯ ಅಥವಾ ತುಪ್ಪದ ಉಪಯೋಗವಿಲ್ಲದೆಯೂ ತಯಾರು ಮಾಡಿ ನಿಮ್ಮ ಆರೋಗ್ಯವನ್ನ ಇನ್ನಷ್ಟು ಉತ್ತಮಗೊಳಿಸಿಕೊಳ್ಳಬಹುದು. ಆದ್ದರಿಂದ ನೀವು ಪ್ರತಿದಿನದ ನಿಮ್ಮ ಆಹಾರದಲ್ಲಿ ಆದಷ್ಟು ಅನ್ನ ಕಡಿಮೆ ಮಾಡಿ ಅದರ ಬದಲು ಚಪಾತಿಯನ್ನ ಸೇವಿಸುವುದು ಉತ್ತಮ. ಹಾಗಾದ್ರೆ ಪ್ರತಿದಿನ ಚಪಾತಿಯನ್ನ ಸೇವಿಸುವುದರಿಂದ ನಮಗೆ ಸಿಗುವಂತಹ ಆರೋಗ್ಯದ ಲಾಭಗಳ ಬಗ್ಗೆ ಇವತ್ತಿನ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಇರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿ. ಮೊದಲೇ ಹೇಳಿದಂತೆ ಚಪಾತಿಯಲ್ಲಿ ಕಾರ್ಬೋಹೈಡ್ರೇಟ್ಗಳ ಮಹಾಪೂರವೇ ಇದೆ. ಉದಾಹರಣೆಗೆ ಸುಮಾರು 6 ಇಂಚಿನ ಸಮನಾದ ಒಂದು ಸಣ್ಣ ಚಪಾತಿಯನ್ನು ತೆಗೆದುಕೊಂಡರೆ ಅದರಲ್ಲಿ 70 ಕ್ಯಾಲೋರಿಗಳು, 3 ಗ್ರಾಂನಷ್ಟು ಪ್ರೋಟೀನ್ ಅಂಶ, 0.4 ಗ್ರಾಂನಷ್ಟು ಕೊಬ್ಬಿನ ಅಂಶ ಮತ್ತು 15 ಗ್ರಾಂನಷ್ಟು ಕಾರ್ಬೋಹೈಡ್ರೇಟ್ ಅಂಶ ಇರುತ್ತದೆ. ಇದು ನಿಮ್ಮ ದೇಹಕ್ಕೆ ಅಗತ್ಯವೆನಿಸಿದಾಗ ನಿರಂತರವಾಗಿ ಶಕ್ತಿಯನ್ನ ಪೂರೈಕೆ ಮಾಡುತ್ತಲೇ ಇರುತ್ತದೆ. ಕೇವಲ ಇದು ನಿಮ್ಮ ದೇಹಕ್ಕೆ ಶಕ್ತಿ ವಿಷಯವೇ ಅಲ್ಲದೆ ನಿಮ್ಮ ಮೆದುಳಿನ ಬುದ್ಧಿಶಕ್ತಿಯನ್ನ ಸಹ ಉತ್ತಮಗೊಳ್ಳುವಂತೆ ಮಾಡುತ್ತದೆ. ನಿಮ್ಮ ದೈಹಿಕ ಆರೋಗ್ಯದಲ್ಲಿ ಮಾಂತ್ರಿಕ ರೀತಿಯಲ್ಲಿ ನೀವು ಒಳ್ಳೆಯ ಬದಲಾವಣೆ ಬಯಸಿದರೆ ಅದಕ್ಕೆ ರೋಟಿ ಅಥವಾ ಚಪಾತಿ ಸಹಾಯ ಮಾಡಬಲ್ಲದು. ಏಕೆಂದರೆ ಇದರಲ್ಲಿ ವಿಟಮಿನ್ ಬಿ, ವಿಟಮಿನ್ ಇ ಮತ್ತು ಖನಿಜಾಂಶಗಳು ಎಂದು ಹೇಳಲಾದ copper, zinc, iodine, manganese, silicon, potassium, sulphur, calcium ಮತ್ತು ಇನ್ನಿತರೆ ಖನಿಜಾಂಶಗಳ ಮಾದರಿಗಳು ನೀವು ತಿನ್ನಲು ಬಯಸುವ ರೋಟಿ ಅಥವಾ ಚಪಾತಿಯಲ್ಲಿ ಅಡಗಿವೆ. ಅಷ್ಟೇ ಅಲ್ಲ, ಚಪಾತಿ ಕೇವಲ ನಿಮ್ಮ ದೇಹದ ಒಳಗಿನ ಭಾಗಗಳಿಗೆ ಶಕ್ತಿ ಸಾಮರ್ಥ್ಯ ಒದಗಿಸಿ ಅವುಗಳ ಆರೋಗ್ಯ ಕಾಪಾಡುತ್ತದೆ ಎಂದಷ್ಟೇ ನೀವಂದುಕೊಂಡಿದ್ದರೆ ಅದು ಖಂಡಿತ ತಪ್ಪು. ನಿಮ್ಮ ಮೈ ಮೇಲಿನ ಹೊದಿಕೆಯಂತಿರುವ ನಿಮ್ಮ ಚರ್ಮವೂ ಸಹ ಚಪಾತಿಯಿಂದ ಉಪಯೋಗ ಪಡೆಯುತ್ತದೆ. ಪ್ರತಿದಿನ ಚಪಾತಿ ತಿನ್ನುವುದನ್ನು ರೂಢಿ ಮಾಡಿಕೊಂಡರೆ ಯಾವುದೇ ರಾಸಾಯನಿಕ ಕ್ರೀಮ್ನಿಂದ ಮಾಡಲು ಅಸಾಧ್ಯವಾದ ರೀತಿಯಲ್ಲಿ ನಿಮ್ಮ ಚರ್ಮದ ಹೊಳಪು ಹೆಚ್ಚಾಗುತ್ತದೆ. ಹೌದು, ಸಾಮಾನ್ಯವಾಗಿ ಸಕ್ಕರೆ ಕಾಯಿಲೆ ಇರುವವರಿಗೆ ವೈದ್ಯರು ಮೊದಲು ಸೂಚಿಸುವುದೇ ಚಪಾತಿ ತಿನ್ನಲು. ಹಾಲಿನಲ್ಲಿ ಅದ್ದಿದ ಚಪಾತಿಯನ್ನ ತಿನ್ನುವುದರಿಂದ ರಕ್ತದಲ್ಲಿನ ಸಕ್ಕರೆ ಅಂಶ ಕಡಿಮೆಯಾಗುತ್ತಾ ಬರುತ್ತದೆ. ಇದರಿಂದ ಅಧಿಕ ಡಯಾಬಿಟಿಸ್ ಹೊಂದಿರುವವರು ತೊಂದರೆಗೆ ಸಿಲುಕುವುದು ತಪ್ಪುತ್ತದೆ. ಆದಷ್ಟು ಚಪಾತಿಯನ್ನ ತಿನ್ನುವ ಮೊದಲು 5ರಿಂದ 7 ನಿಮಿಷಗಳವರೆಗೂ ಬಿಸಿ ಮಾಡಿದ ಹಾಲಿನಲ್ಲಿ ನೆನೆ ಹಾಕಿ ನಂತರ ಸೇವಿಸಿದರೆ ಒಳ್ಳೆಯದು. ಇನ್ನು ಸಾಮಾನ್ಯವಾಗಿ ನಿಮಗೆ ಜ್ವರ ಬಂದಾಗ ಉಪಯೋಗವಾಗುತ್ತದೆ. ಮನುಷ್ಯ ಜ್ವರದಿಂದ ಬಳಲುತ್ತಿರುವ ಸಮಯದಲ್ಲಿ ಆತನ ದೇಹದ ತಾಪಮಾನ ಇದ್ದಕ್ಕಿದ್ದಂತೆ ಏರಿಕೆಯಾಗಿರುತ್ತದೆ. ಅಂತಹ ಸಮಯದಲ್ಲಿ ಬಾಯಿ ಸಹ ಕಟ್ಟಿರುತ್ತದೆ. ಆಗ ತಣ್ಣನೆಯ ಹಾಲಿನಲ್ಲಿ ಬಿಸಿ ಚಪಾತಿಯನ್ನ ಅದ್ದಿಟ್ಟು ನಂತರ ತಿಂದರೆ ಬಾಯಿಗೆ ಅಲ್ಪ ಸ್ವಲ್ಪ ರುಚಿ ಸಿಕ್ಕಂತಾಗುತ್ತದೆ. ಜೊತೆಗೆ ಹಾಲಿನಲ್ಲಿರುವ ಪೌಷ್ಟಿಕಾಂಶ ದೇಹಕ್ಕೆ ಸೇರಿ ದೇಹ ಚೈತನ್ಯದಿಂದ ತುಂಬಿರಲು ಸಹಾಯ ಮಾಡುತ್ತದೆ. ಅಷ್ಟೇ ಅಲ್ಲ, ಚಪಾತಿಯನ್ನ ಸಾಮಾನ್ಯವಾಗಿ ಸಂಪೂರ್ಣವಾದ ಗೋಧಿ ಹಿಟ್ಟಿನಿಂದ ತಯಾರು ಮಾಡುವುದರಿಂದ ನಿಮ್ಮ ದೇಹಕ್ಕೆ ತನ್ನ ಕಾರ್ಯಚಟುವಟಿಕೆಗಾಗಿ ಇಡೀ ದಿನ ಅಗತ್ಯವಿರುವ ಶಕ್ತಿ ಸಾಮರ್ಥ್ಯವನ್ನು ಕೊಟ್ಟು ನಿಮ್ಮ ದೈನಂದಿನ ಕೆಲಸಗಳಿಗೆ ಯಾವುದೇ ರೀತಿಯ ತೊಂದರೆಯಾಗದಂತೆ ನೋಡಿಕೊಳ್ಳುತ್ತದೆ. ಇದಕ್ಕೆ ಕಾರಣ ಚಪಾತಿಯಲ್ಲಿರುವ ವಿವಿಧ ಬಗೆಯ ಪೌಷ್ಟಿಕಾಂಶದ ಮೌಲ್ಯಗಳು. ಇದೇ ಕಾರಣಕ್ಕೆ ವೈದ್ಯರು ಕೆಲವೊಂದು ಕಾಯಿಲೆಗಳಿಗೆ ಚಪಾತಿಯೇ ಸೂಕ್ತ ಎಂದು ಸೂಚಿಸುತ್ತಾರೆ. ಇದರಿಂದ ನಿಮ್ಮ ದೇಹದ ರೋಗ ನಿರೋಧಕ ಶಕ್ತಿಯು ಉತ್ತಮಗೊಂಡು ಅನೇಕ ರೀತಿಯ ಕಾಯಿಲೆಗಳಿಗೆ ತಡೆಗೋಡೆ ಆಗುತ್ತದೆ. ಇನ್ನು ಚಪಾತಿಗಳಲ್ಲಿ ಮೊದಲೇ ಹೇಳಿದಂತೆ ಕಬ್ಬಿಣದ ಅಂಶ ಯಥೇಚ್ಛವಾಗಿ ಇರುವುದರಿಂದ ನಿಮ್ಮ ದೇಹದ ರಕ್ತದಲ್ಲಿ ಹಿಮೋಗ್ಲೋಬಿನ್ ಅಂಶ ಕೂಡ ಸಮತೋಲನದಿಂದ ಇರುತ್ತದೆ. ನೀವು ಅನಿಮಿಯಾ ಅಥವಾ ಕಬ್ಬಿಣದ ಅಂಶದ ಕೊರತೆಯಿಂದ ಬಳಲುವ ಪ್ರಮೇಯ ತಪ್ಪುತ್ತದೆ. ನೀವು ಒಮ್ಮೆ ಚಪಾತಿ ತಿನ್ನಲು ರೂಢಿ ಮಾಡಿಕೊಂಡರೆ ನಿಮ್ಮ ದೇಹ ಅಗತ್ಯಕ್ಕೆ ತಕ್ಕಂತೆ ಕೆಂಪು ರಕ್ತ ಕಣಗಳು ಮತ್ತು ಬಿಳಿ ರಕ್ತ ಕಣಗಳನ್ನು ಉತ್ಪತ್ತಿ ಮಾಡಲು ಶುರು ಮಾಡುತ್ತದೆ. ಅಷ್ಟೇ ಅಲ್ಲದೆ ಮನುಷ್ಯ ಸಹಜವಾಗಿ ದಪ್ಪವಾಗುವುದು ತನ್ನ ದೇಹಕ್ಕೆ ತಾನು ತಿನ್ನುವ ಆಹಾರದ ಮೂಲಕ. ಅಧಿಕ ಕ್ಯಾಲೋರಿಗಳ ಒಳಹರಿವಿನಿಂದ ಇದರಿಂದ ಆತನಿಗೆ ಅರಿವಿಲ್ಲದಂತೆ ಆತನ ದೇಹ ದಪ್ಪವಾಗಿ ಮತ್ತು ಬೊಜ್ಜು ತುಂಬಿಕೊಂಡು ವಿಕಾರ ರೂಪ ಪಡೆದುಕೊಳ್ಳುತ್ತದೆ. ನಂತರ ಮನುಷ್ಯ ತನ್ನ ದೇಹದ ತೂಕ ಇಳಿಸಲು ಅನೇಕ ರೀತಿಯ ಕಸರತ್ತುಗಳನ್ನು ಮಾಡಬೇಕಾದ ಪರಿಸ್ಥಿತಿ ಎದುರಾಗುತ್ತದೆ. ಆದರೆ ಚಪಾತಿಗಳಲ್ಲಿ ಬೇರೆ ಆಹಾರಗಳಿಗೆ ಹೋಲಿಸಿದರೆ ಕ್ಯಾಲೋರಿಗಳ ಪ್ರಮಾಣ ತೀರಾ ಕಡಿಮೆ ಇರುತ್ತದೆ. ನೀವು ನಿಮ್ಮ ದೈನಂದಿನ ಆಹಾರದಲ್ಲಿ ಕ್ಯಾಲೋರಿಗಳ ಪ್ರಮಾಣ ತಗ್ಗಿಸಬೇಕು ಎಂದುಕೊಂಡಿದ್ದರೆ ಅದಕ್ಕೆ ಚಪಾತಿ ಒಳ್ಳೆಯ ಸ್ಥಾನ ತುಂಬಬಲ್ಲದು. ಜೊತೆಗೆ ಚಪಾತಿ ನಿಮ್ಮ ಹೊಟ್ಟೆಯ ಹಸಿವನ್ನ ನೀಗಿಸುವುದಲ್ಲದೆ ಬೇರೆ ಆಹಾರಗಳನ್ನು ನೀವು ಸೇವಿಸಿ ನಿಮ್ಮ ದೇಹದ ತೂಕ ಹೆಚ್ಚು ಮಾಡಿಕೊಳ್ಳಲು ಬಿಡುವುದಿಲ್ಲ. ಇದರಿಂದ ನಿಮ್ಮ ದೇಹದ ಬೊಜ್ಜು ತನ್ನಿಂದ ತಾನೇ ಕರಗುತ್ತದೆ ಮತ್ತು ನಿಮ್ಮ ದೇಹದ ತೂಕ ಕೂಡ ಕಡಿಮೆಯಾಗುತ್ತದೆ. ಇನ್ನು ಚಪಾತಿಯನ್ನು ಆರೋಗ್ಯಕರವಾಗಿ ದೇಹಕ್ಕೆ ಹೊಂದಿಕೊಳ್ಳುವಂತೆ ಮಾಡಿಕೊಳ್ಳುವುದು ಹೇಗೆ ಅಂದರೆ, ನೀವು ಮಾಡುವ ಚಪಾತಿ ಇನ್ನಷ್ಟು ಆರೋಗ್ಯಕರ ಗುಣಗಳಿಂದ ಕೂಡಿರಬೇಕೆಂದರೆ ನೀವು ಚಪಾತಿ ಹಿಟ್ಟನ್ನು ಕಲಸುವ ಸಮಯದಲ್ಲಿ ಹುರುಳಿಕಾಯಿ, ಕ್ಯಾರೆಟ್, ಪಾಲಕ್ ಸೊಪ್ಪಿನಂತಹ ತರಕಾರಿಗಳನ್ನು ತುರಿದ ರೂಪದಲ್ಲಿ ಸೇರಿಸಿ ಕಲಸಿ. ನೀವು ತಯಾರು ಮಾಡಿದ ಚಪಾತಿಯಲ್ಲಿ ಕೊಬ್ಬಿನ ಅಂಶ ಕಡಿಮೆ ಇರಬೇಕಾದ್ರೆ ತುಪ್ಪ ಅಥವಾ ಎಣ್ಣೆಯನ್ನ ಉಪಯೋಗಿಸಬೇಡಿ. ಚಪಾತಿ ಆರೋಗ್ಯದಿಂದ ಕೂಡಿರಬೇಕಾದ್ರೆ ಸಂಸ್ಕರಿಸಿದ ಗೋಧಿ ಹಿಟ್ಟಿನ ಬದಲು ನೀವೇ ಸ್ವತಃ ಅಂಗಡಿಯಿಂದ ಕಾಳು ಗೋಧಿಯನ್ನ ತಂದು ಅದನ್ನು ಹಿಟ್ಟು ಮಾಡಿಸಿ ನಂತರ ಅದರಿಂದ ಚಪಾತಿ ಮಾಡಿಕೊಳ್ಳಿ. ಅಷ್ಟೇ ಅಲ್ಲದೆ ನೀವು ಚಪಾತಿ ಹಿಟ್ಟು ಕಲಸುವಾಗ ರಾಗಿ ಹಿಟ್ಟು, ಸೋಯಾಬೀನ್ ಹಿಟ್ಟು, ಕಡಲೆ ಹಿಟ್ಟು, ಪರ್ಲ್ ಮಿಲ್ಲೆಟ್ ಮತ್ತು ಬಲ್ಗರ್ ಗೋಧಿ ಹಿಟ್ಟುಗಳನ್ನು ಸೇರಿಸಿ ಕಲಸಿ ಚಪಾತಿ ಮಾಡಿದರೆ ನೀವು ತಯಾರು ಮಾಡುವ ಪ್ರತಿಯೊಂದು ಚಪಾತಿಯು ಅಪಾರವಾದ ಪೋಷಕಾಂಶಗಳನ್ನು ಹೊಂದಿರುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ತಪ್ಪದೇ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸಿ.